Dear friends, I wish you all a very blessed Christmas.
ಪ್ರಿಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಆಶೀರ್ವದಿತ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
May the birth of Jesus bring you great joy.
ಯೇಸು ಕ್ರಿಸ್ತನ ಹುಟ್ಟುವಿಕೆ ನಿಮಗೆ ದೊಡ್ಡ ಆನಂದ ತರಲಿ.
As in Luke two ten, the angel said to them, "Do not be afraid.
ಲೂಕ ಎರಡು ಹತ್ತರ ಪ್ರಕಾರ ದೇವದೂತನು ಹೇಳಿದನು, ನೀವು ಹೆದರಬೇಡಿರಿ.
For behold, I bring you good news of great joy, which will be for all the people."
ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ.
It was not only a good news, but the best news.
ಇದು ಶುಭ ಸಂದೇಶ ಮಾತ್ರವಲ್ಲ, ಇದು ಉತ್ತಮ ಸಂದೇಶ ಕೂಡ ಆಗಿದೆ.
The shepherds received the truth wholeheartedly, which said, Christ our Savior is born.
ಕುರುಬರು ಪೂರ್ಣ ಹೃದಯದಿಂದ ಆತನನ್ನು ಹೊಂದಿಕೊಂಡು ಹೇಳಿದರು, ನಮ್ಮ ರಕ್ಷಕನಾದ ಕರ್ತನು ಹುಟ್ಟಿದ್ದಾನೆ.
Immediately after receiving the good news, they moved into action.
ಅವರು ಶುಭ ಸಂದೇಶ ಕೇಳಿದ ನಂತರ ತಕ್ಷಣವಾಗಿ ಕಾರ್ಯರೂಪದಲ್ಲಿ ಬಂದರು.
They hurried off to see who Jesus is.
ಯೇಸು ಯಾರು ಎಂದು ನೋಡುವುದಕ್ಕೆ ಅವರು ಬಹಳವಾಗಿ ತ್ವರೆ ಮಾಡಿದರು.
They began to spread the good news even to others.
ಈ ಶುಭ ಸಂದೇಶ ಅವರು ಬೇರೆಯವರಿಗೂ ಕೂಡ ತಿಳಿಸುವುದಕ್ಕೆ ಪ್ರಾರಂಭಿಸಿದರು.
As in Luke two seventeen,
ಲೂಕ ಎರಡು ಹದಿನೇಳರಲ್ಲಿರುವಂತೆ,
when they had seen him, they made widely known the saying which was told them concerning this child.
ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ ಮಾತನ್ನು ತಿಳಿಯಪಡಿಸಿದರು ಎಂದು ನೋಡುತ್ತೇವೆ.
They passionately told this good news to others
ಬೇರೆಯವರಿಗೆ ಬಹಳ ಶ್ರದ್ಧೆಯಿಂದ ಈ ವಿಷಯವನ್ನು ಅವರು ತಿಳಿಯಪಡಿಸಿದರು.
because this good news is a matter of real joy,
ಯಾಕೆಂದರೆ ಈ ಶುಭ ಸಂದೇಶ ಅದು ನಿಜವಾದ ಸಂತೋಷಕ್ಕೆ ಕಾರಣವಾಗಿದೆ.
because this good news is beneficial,
ಯಾಕೆಂದರೆ ಈ ಶುಭ ಸಂದೇಶ ಅದು ಲಾಭದಾಯಕವಾಗಿದೆ.
because this good news is personal.
ಯಾಕೆಂದರೆ ಈ ಶುಭ ಸಂದೇಶ ಅದು ವೈಯಕ್ತಿಕವಾಗಿದೆ.
It is really a royal joy which comforts us that we become heirs of a glorious kingdom.
ಈ ನಿಜವಾದ ಸಂದೇಶ ನಾವು ಹೊಂದಿಕೊಳ್ಳುವಾಗ ದೇವರ ಮಹಿಮೆ ಉಳ್ಳ ರಾಜ್ಯದ ನಾವು ಭಾಗವಾಗುತ್ತೇವೆ.
When we believe in God, God calls us as sons and daughters.
ನಾವು ದೇವರಲ್ಲಿ ನಂಬಿಕೆ ಇಡುವಾಗ ದೇವರು ನಮಗೆ ಕುಮಾರ ಕುಮಾರಿಯರೆಂದು ಕರೆಯುತ್ತಾರೆ.
Immediately after that, He receives us into His kingdom.
ತಕ್ಷಣವಾಗಿ ಆತನು ತನ್ನ ರಾಜ್ಯದಲ್ಲಿ ನಮ್ಮನ್ನು ಸ್ವೀಕರಿಸುತ್ತಾನೆ.
We all together make a royal family.
ನಾವೆಲ್ಲರೂ ಒಟ್ಟಾಗಿ ರಾಜ್ಯ ವಂಶಸ್ಥ ಕುಟುಂಬವನ್ನು ಮಾಡುತ್ತೇವೆ.
This good news brings us a royal joy
ಈ ಶುಭ ಸಂದೇಶ ರಾಜಯೋಗ ಸಂತೋಷವನ್ನು ಕೊಡುತ್ತದೆ.
because of the King of Kings who is born into this world.
ಯಾಕೆಂದರೆ ರಾಜಾದಿ ರಾಜನು ಈ ಪ್ರಪಂಚದಲ್ಲಿ ಜನಿಸಿ ಬಂದಿದ್ದಾನೆ.
No man can take away this joy from us.
ಮತ್ತು ಯಾವ ಮನುಷ್ಯನೂ ಈ ಸಂತೋಷ ನಮ್ಮಿಂದ ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
Christmas joy lasts not only during the season, but it is kept for us forever.
ಕ್ರಿಸ್ಮಸ್ ಸಂತೋಷ ಈ ಕಾಲಘಟ್ಟದಲ್ಲಿಯೇ ಇರುವಂಥದ್ದಲ್ಲ, ಅದು ಎಲ್ಲ ಕಾಲದಲ್ಲಿಯೂ ಕಾಪಾಡಲ್ಪಡುವುದು.
This joy belongs to those who tell it.
ಯಾರು ಹೇಳುತ್ತಾರೋ ಅವರಿಗಾಗಿ ಇರುವಂತಹ ಸಂತೋಷ ಇದಾಗಿದೆ.
This joy belongs to those who hear it.
ಯಾರು ಕೇಳುತ್ತಾರೋ ಅವರಿಗಾಗಿ ಈ ಸಂತೋಷ ಸಂಬಂಧಿಸಿದೆ.
This joy belongs to those who believe it.
ಯಾರು ನಂಬುತ್ತಾರೋ ಈ ಸಂತೋಷ ಅವರದಾಗಿದೆ.
As shepherds did, spread this good news to others.
ಕುರುಬರು ಅವರು ಕೇಳಿ ಈ ಸಂದೇಶ ಬೇರೆಯವರಿಗೆ ತಿಳಿಯಪಡಿಸಿದರು.
Jesus is the reason for our lives.
ನಮ್ಮ ಜೀವಿತಕ್ಕೆ ಕಾರಣ ಯೇಸುವೇ ಆಗಿದ್ದಾರೆ.
Jesus is the only source of blessing in our lives.
ನಮ್ಮ ಜೀವಿತದಲ್ಲಿ ಆಶೀರ್ವಾದದ ಮೂಲ ಯೇಸುವೇ ಆಗಿದ್ದಾರೆ.
Bring Jesus to the world.
ಮತ್ತು ಪ್ರಪಂಚಕ್ಕೆ ಯೇಸುವನ್ನೇ ತೋರಿಸಿರಿ.
We sing a song in the Christmas season telling, go tell it to the world
ಹೋಗಿರಿ ಮತ್ತು ಪ್ರಪಂಚಕ್ಕೆ ಸಾರಿರಿ ಎಂಬ ಹಾಡನ್ನು ನಾವು ಹಾಡುತ್ತೇವೆ.
that Jesus is Lord.
ಆ ಯೇಸುವೇ ಕರ್ತನಾಗಿದ್ದಾನೆ.
Jesus is born into this world as a king
ರಾಜನಾಗಿ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಹುಟ್ಟಿ ಬಂದಿದ್ದಾನೆ,
to give us royal joy.
ರಾಜಯೋಗ ಸಂತೋಷ ಕೊಡುವುದಕ್ಕಾಗಿಯೇ.
May this joy be with you forever.
ಮತ್ತು ಈ ಆನಂದ ನಿಮ್ಮ ಜೊತೆಗೆ ಶಾಶ್ವತವಾಗಿರಲಿ.
Lord Jesus, put this royal joy into your people who are watching here.
ಕರ್ತನಾದ ಯೇಸುವೇ, ಇದನ್ನು ವೀಕ್ಷಿಸುತ್ತಿರುವ ನಿನ್ನ ಮಕ್ಕಳಿಗೆ ನಿನ್ನ ರಾಜಯೋಗ ಆನಂದವನ್ನು ಕೊಡು.
Let this not only be a Christmas joy, but a joy that can comfort them forever, Lord.
ಇದು ಬರೀ ಕ್ರಿಸ್ಮಸ್ ಸಂತೋಷವಾಗಿರದೆ ಇದು ಅವರಿಗೆ ಸಮಾಧಾನ ತರುವಂತಹ ಒಂದು ಸಂತೋಷವಾಗಲಿ.
Let the joy of the Lord be in them, Master.
ಕರ್ತನ ಆನಂದ ಅವರೊಳಗಡೆ ವಾಸಿಸಲಿ ಯಜಮಾನನೇ.
Let them really celebrate this Christmas with the joy that is in Christ.
ಕ್ರಿಸ್ತನಲ್ಲಿರುವಂತಹ ಆನಂದದ ಮೂಲಕವಾಗಿ ಈ ಕ್ರಿಸ್ಮಸ್ಸನ್ನು ಅವರು ಆಚರಿಸುವಂತೆ ಸಹಾಯ ಮಾಡು.
Father, let all their sorrows be turned into joy.
ತಂದೆಯೇ, ಅವರ ಎಲ್ಲ ದುಃಖ ಆನಂದವಾಗಿ ಬದಲಾಗಲಿ.
Let Change in their lives from now on.
ಇಂದಿನಿಂದ ಅವರ ಜೀವಿತದಲ್ಲಿ ಎಲ್ಲ ಪರಿಸ್ಥಿತಿಗಳು ಬದಲಾಗಲಿ.
Father, let them not feel alone.
ಕರ್ತನೆ, ಅವರ ಏಕಾಂಗಿತನ ಅನುಭವಿಸದಿರಲಿ.
Let them not feel they are left out in their family.
ಅವರ ಕುಟುಂಬದಿಂದ ಅವರು ಬಿಡಲ್ಪಟ್ಟಿದ್ದಾರೆ ಎಂದು ಅವರು ಅಂದುಕೊಳ್ಳದಿರಲಿ.
Let the joy of Christ fill them.
ಕ್ರಿಸ್ತನ ಆನಂದ ಅವರನ್ನು ತುಂಬಲಿ.
Let the joy of the Holy Spirit fill them.
ಪವಿತ್ರಾತ್ಮನ ಆನಂದ ಅವರನ್ನು ತುಂಬಲಿ.
Father, turn everything in their lives upside down.
ತಂದೆಯೇ, ಅವರ ಜೀವಿತದಲ್ಲಿ ಎಲ್ಲವೂ ತಿರುಗಿಸು.
Let all the misunderstandings leave.
ಎಲ್ಲ ತಪ್ಪಾದ ಗ್ರಹಿಕೆ ಅವರನ್ನು ಬಿಟ್ಟು ಹೋಗಲಿ.
Bring the family together, Lord.
ಕುಟುಂಬವನ್ನು ಒಟ್ಟಾಗಿ ತೆಗೆದುಕೊಂಡು ಬಾ ಕರ್ತನೆ.
Let your people have the joy of having the family life together.
ನಿನ್ನ ಜನರು ಕುಟುಂಬ ಜೀವಿತ ಹೊಂದುವಂಥ ಆನಂದವನ್ನು ಹೊಂದಲಿ.
Bless every home.
ಪ್ರತಿ ಮನೆಯನ್ನು ಆಶೀರ್ವದಿಸು.
Bless every workplace.
ಪ್ರತಿ ಉದ್ಯೋಗದ ಸ್ಥಳ ಆಶೀರ್ವದಿಸು.
Bless every place they are living, oh God.
ಅವರು ಜೀವಿಸುವ ಎಲ್ಲ ಸ್ಥಳಗಳನ್ನು ಓ ದೇವರೇ ಆಶೀರ್ವದಿಸು.
Bless every place with your joy.
ಎಲ್ಲ ಸ್ಥಳಗಳನ್ನು ನಿನ್ನ ಆನಂದದಿಂದ ಆಶೀರ್ವದಿಸು.
Let your people bubble with joy.
ನಿನ್ನ ಜನರು ಕರ್ತನೆ ಆನಂದದಿಂದ ಉಕ್ಕಲಿ.
Thank you, Lord, for filling everyone.
ವಂದನೆಗಳು ಕರ್ತನೆ, ಪ್ರತಿಯೊಬ್ಬರನ್ನು ತುಂಬುವುದಕ್ಕಾಗಿ.
And Lord, make their name great in the very place they have gone through shame.
ಎಲ್ಲಿ ಅವಮಾನದ ಮೂಲಕ ಹಾದು ಹೋಗಿದ್ದಾರೋ ಅಲ್ಲಿಯೇ ಅವರನ್ನು ಸನ್ಮಾನಿಸು.
Thank you, Lord, for blessing them with your presence, O God.
ವಂದನೆಗಳು ಕರ್ತನೆ. ಓ ದೇವರೇ, ನಿನ್ನ ಪ್ರಸನ್ನತೆಯಿಂದ ಅವರನ್ನು ತುಂಬುವುದಕ್ಕಾಗಿ ನಿಮಗೆ ವಂದನೆ.
In Jesus' name,
ಯೇಸುವಿನ ನಾಮದಲ್ಲಿ
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.